ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನಪ್ಪ ಅಂತಂದ್ರೆ ಮಣ್ಣಿನ ವಿವಿಧ ಕಣಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡ್ಕೊಳ್ಳೋಣ. ಯಾಕೆ ಮಣ್ಣಿನ ಕಣಗಳ ಬಗ್ಗೆ ಮಾಹಿತಿ ಅಂತಂದ್ರೆ ಸಾಕಷ್ಟು ಜನ ರೈತರು ನಮಗೆ ಕೇಳ್ತಿರ್ತಾರೆ, ಏನು ಅಂತಂದ್ರೆ ಸರ್ ನಮ್ಮ ಮಣ್ಣಿನಲ್ಲಿ ಸರಿಯಾಗಿ ಗಾಳಿ ಆಡ್ತಾ ಇಲ್ಲ, ಮತ್ತೆ ನಾವು ಎಷ್ಟು ದಿನಕ್ಕೊಮ್ಮೆ ನೀರನ್ನ ಕೊಡಬೇಕು, ಮತ್ತೆ ಉಳುಮೆ ಮಾಡ್ಬೇಕಾದ್ರೆ ಸ್ವಲ್ಪ ಎನರ್ಜಿ ಜಾಸ್ತಿ ಬೇಕಾಗ್ತದೆ, ಹಾಗೆ ನಾವು ಕೊಟ್ಟಿರ್ತಕ್ಕಂಥ ರಸಗೊಬ್ಬರಗಳು ಎಷ್ಟು ದಿನದವರೆಗೂ ಮಣ್ಣಲ್ಲಿ ಇರ್ತವೆ, ಈ ರೀತಿ ಪ್ರಶ್ನೆಗಳೆಲ್ಲ ಕೇಳ್ತಿರ್ತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂತಂದ್ರೆ ಆ ಮಣ್ಣಿಂದ ಇರ್ತಕ್ಕಂಥ ಕಣಗಳು ಅಂತ ಹೇಳ್ತೀವಿ. ಈ ಕಣಗಳನ್ನ ನಾವು ನೋಡ್ಬೇಕಾಗತ್ತೆ, ಅದರಲ್ಲಿ ಯಾವ ತರದ ಕಣಗಳಿರ್ತವೆ ಅಂತದ್ದು. ಒಂದು ಮಣ್ಣಿನ ಕಣ ಅನ್ಬೇಕು ಅಂತಂದ್ರೆ ಅದನ್ನ ನಾವೇನು ಎರಡು ಮಿಲಿಮೀಟರ್ಗಿಂತ ಒಳಗಡೆ ಇರತಕ್ಕಂಥ ಕಣಗಳನ್ನು ಮಾತ್ರ ಮಣ್ಣಿನ ಕಣಗಳು ಅಂತ ಹೇಳ್ತೀವಿ. ಅದಕ್ಕಿಂತ ಜಾಸ್ತಿ ಇದ್ರೆ ಗ್ರಾವೆಲ್ಸ್ ಅಂತಂದು ಹೇಳ್ತೀವಿ. ಈಗ ಲೆಸ್ ದ್ಯಾನ್ ಟೂ ಮಿಲಿಮೀಟರ್ ಅಂತ ನಾನು ಹೇಳಿದೆ. ಇದರಲ್ಲಿ ನಾವೇನಪ್ಪಾ ಅಂತಂದ್ರೆ ಮೂರು ತರದ ಒಂದು ನಾವು ಏನು ಕಣಗಳನ್ನ ವಿಂಗಡಣೆಯನ್ನ ಮಾಡ್ತೀವಿ. ಮೊದಲನೇದು ಮರಳು, ಎರಡನೇದು ಗೋಡು, ಮೂರನೇದು ಜೇಡಿ ಅಂತ. ಈ ಮರಳಿನ ಕಣಗಳ ಒಂದು ಗಾತ್ರ ಎಷ್ಟಿರುತ್ತೆ ಅಂತಂದ್ರೆ ಮರಳಿನ ಕಣಗಳ ಗಾತ್ರ ಎರಡು ಮಿಲಿಮೀಟರ್ಗಿಂತ ಪಾಯಿಂಟ್ ಜೀರೋ ಟು ಮಿಲಿಮೀಟರ್ವರೆಗೂ ಈ ರೇಂಜಲ್ಲಿ ಬರ್ತಕ್ಕಂಥ ಕಣಗಳನ್ನ ನಾವು ಆ, ಮರಳು ಕಣಗಳು ಅಂತ ಹೇಳ್ತೀವಿ. ಅದೇ ರೀತಿ less than zero point zero two ಇಂದ zero point zero zero two millimetre ಇಷ್ಟು ಇರ್ತಕ್ಕಂಥ ಕಣಗಳನ್ನ ನಾವು ಏನಪ್ಪಾ ಅಂತಂದ್ರೆ silt ಅಥವಾ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಗೋಡು ಮಣ್ಣು ಅಂತ ಹೇಳ್ತೀವಿ. ಯಾವ ಕಣಗಳು zero point zero zero two ಮಿಲಿಮೀಟರ್ಗಿಂತಾನೂ ಕೆಳಗಿರ್ತವೆ ಅವುಗಳನ್ನ ಏನಪ್ಪಾ ಅಂತಂದ್ರೆ ಜೇಡಿ ಕಣ ಅಥವಾ ಇಂಗ್ಲಿಷ್ನಲ್ಲಿ clay ಪಾರ್ಟಿಕಲ್ಸ್ ಅಂತಂದು ಹೇಳ್ತೀವಿ. ಸೊ ಇದು ಏನಂತಂದ್ರೆ ಮಣ್ಣಲ್ಲಿರ್ತಕ್ಕಂಥ ಕಣಗಳು. ಇದರಲ್ಲಿ ಜೇಡಿ ಕಣಗಳ ಒಂದು ನಾವೇನ್ ಹೇಳ್ತೀವಿ, ಇದು ಬಹಳಷ್ಟು ಮುಖ್ಯವಾಗಿರುತ್ತೆ. ಯಾಕೆಂದ್ರೆ ನಾವೇನಾದ್ರೂ ನೀರು ಕೊಟ್ರೆ ಆ ನೀರನ್ನು ಹಿಡಿದು ಹಿಡಿದಿಟ್ಕೊಳ್ಳುವಂತ ಒಂದು ಕೆಪಾಸಿಟಿನ ಮಣ್ಣಲ್ಲಿ ಹೆಚ್ಚಿಗೆ ಮಾಡೋದು, ಮತ್ತೆ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳನ್ನ ಹಿಡಿದಿಟ್ಕೊಳ್ಳುವಂತ ಕೆಪಾಸಿಟಿ ಜಾಸ್ತಿ ಮಾಡೋದಿರ್ಬೋದು. ಹಾಗೆ ನಾವೇನು ಈ ಒಂದು ಮಣ್ಣಿನಲ್ಲಿ ಉಸಿರಾಟ ಗಾಳಿ ಆಡೋದು ಅಂತ ಹೇಳ್ತೀವಿ, ಇದು ಕೂಡ ಈ clay ಕಂಟೆಂಟ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯೂಶುವಲಿ ಏನಪ್ಪಾ ಅಂದ್ರೆ ಎರೆ ಜಮೀನು ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಈ ಎರೆ ಜಮೀನಲ್ಲಿ ಏನಂತಂದ್ರೆ ಯಾವಾಗ್ಲೂ ಕೂಡ ಅಲ್ಲಿ ಜೇಡಿ ಕಣಗಳ ಒಂದು ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದರ ಒಂದು ಪ್ರಭಾವ ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿ ಹಿಡಿದಿರ್ಕೊಳ್ಳುತ್ತೆ. ಅದೇ ನಮಗೆ ಕೆಂಪು ಮಣ್ಣು ಅಥವಾ ನಾವೇನು ಕೆಂಪು ಮಿಶ್ರಿತ ಮಣ್ಣು ಅಂತ ಹೇಳ್ತೀವಿ, ಇದರಲ್ಲಿ ಏನಪ್ಪಾ ಅಂತಂದ್ರೆ ನಮಗೆ ಮರಳು ಮಿಶ್ರಿತ ಮಣ್ಣು ಜಾಸ್ತಿ ಇರುತ್ತೆ. ಹಾಗೆ clay ಕಂಟೆಂಟ್ ಬಂದ್ರೆ ಈ ನಾವು clay ಕಂಟೆಂಟ್ ಅಲ್ಲೇ ಎರಡು ತರ ಅಂತ ಹೇಳ್ತೀವಿ. ಒಂದು ಒನ್ ಇಷ್ಟು ಒನ್ ಅಂತ ಹೇಳ್ತೀವಿ, ಇನ್ನೊಂದು ಟೂ ಇಷ್ಟು ಒನ್ ಅಂತ ಹೇಳ್ತೀವಿ. ಅಂದ್ರೆ ಕಪ್ಪು ಮಣ್ಣಿನಲ್ಲಿ ನಾವೇನಾದ್ರೂ ಈಗ ನಿಮಗೆ ನೋಡ್ತಿರ್ಬೋದು, ಏನು ಬೇಸಿಗೆನಲ್ಲಿ ಕಪ್ಪು ಮಣ್ಣು ಏನಪ್ಪಾ ಅಂತಂದ್ರೆ ಬಿರುಕು ಬಿಡ್ತವೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅದರಲ್ಲಿರ್ತಕ್ಕಂಥ ಈ ಒಂದು ಜೇಡಿ ಕಣ ಏನಪ್ಪಾ ಅಂತಂದ್ರೆ ಟೂ ಇಷ್ಟು ಒನ್ ಅಂತ ಹೇಳ್ತೀವಿ. ಅದನ್ನ ಪರ್ಟಿಕ್ಯುಲರ್ ಹೇಳ್ಬೇಕಂದ್ರೆ ಮಾಂಟ್ ಮೋರ್ಲೈಟ್ clay ಅಂತ ಹೇಳ್ತೀವಿ, ಅದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬೇಸಿಗೆನಲ್ಲಿ ಏನಪ್ಪಾ ಅಂತಂದ್ರೆ ಯಾವಾಗ ಮಣ್ಣಲ್ಲಿ ನೀರ್ ಕಡಿಮೆ ಆಗುತ್ತೆ ಆದ್ರೆ ಈ ಮಣ್ಣು ಬಿರುಕು ಬರುವಂತ ಚಾನ್ಸಸ್ ಇರುತ್ತೆ. ಅದೇ ನಮ್ಗೆ ಕೆಂಪು ಮಣ್ಣಿನಲ್ಲಿ ಈ ರೀತಿಯ ಒಂದು ದೃಶ್ಯವನ್ನ ನಾವು ನೋಡೋದಿಲ್ಲ. ಆಮೇಲೆ ನಾವು ಸಾಕಷ್ಟು ಸಲ ನೋಡ್ತೀವಿ, ಯಾವುದೇ ಒಂದು ಮೂರ್ತಿಯನ್ನ ಮಾಡ್ಬೇಕು ಅಂದ್ರೂ ಕೂಡ ನಾವು ಈ ಜೇಡಿ ಮಣ್ಣನ್ನೇ ಆಯ್ಕೆ ಮಾಡ್ಕೊಂತಾರೆ. ಆ ಜೇಡಿ ಮಣ್ಣನ್ನೇ ಯಾಕೆ ಆಯ್ಕೆ ಮಾಡ್ಕೊಂತಾರೆ ಅಂತಂದ್ರೆ ಅದರಲ್ಲಿ ಸ್ಟಿಕ್ಕಿನೆಸ್ ಅಂತ ಹೇಳ್ತೀವಿ ಅಥವಾ ನಾವೇನ್ ಜಿಗುಟುತನ ಅಂತ ಹೇಳ್ತೀವಿ, ಅದು ಜಾಸ್ತಿ ಬರುತ್ತೆ. ಬಟ್ clay ಕಂಟೆಂಟ್ ಜಾಸ್ತಿ ಇದ್ರೆ ನಾವೇನ್ ಹೇಳ್ತೀವಿ, ಈ ಒಂದು ಸಾಯಿಲ್ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಆದ್ರೆ ಅದರಿಂದ ಒಂದು ವ್ಯತಿರಿಕ್ತ ಪರಿಣಾಮನೂ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಎಲ್ಲಿ ನಮಗೆ ಈ ಜೇಡಿ ಕಣಗಳು ಜಾಸ್ತಿ ಆಗ್ತವೆ ಅಂತಂದ್ರೆ ಮಣ್ಣಿನಲ್ಲಿ ನೀರಿನ ತೇವಾಂಶ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಂಟಿನ್ಯೂಸ್ ಏನಾದ್ರೂ ಮಳೆ ಬಂತಪ್ಪ ಅಂತಂದ್ರೆ ತೇವಾಂಶ ಜಾಸ್ತಿ ಆಗಿ ಆ ಬೆಳೆ ಏನಪ್ಪಾ ಅಂತಂದ್ರೆ ನಾಶ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಗಾಳಿ ಆಡೋದು ಕಡಿಮೆ. ಈ clay ಕಂಟೆಂಟ್ ಎಲ್ಲಿ ಜಾಸ್ತಿ ಇರುತ್ತೆ ಜೇಡಿ ಕಣಗಳು, ಅಲ್ಲಿ ಗಾಳಿ ಆಡೋದು ತುಂಬಾ ಕಡಿಮೆ ಆಗ್ತತೆ. ಅಂತ ಸಂದರ್ಭದಲ್ಲಿ ಈ ತೋಟಗಾರಿಕೆ ಬೆಳೆಗಳಲ್ಲಿ ಕೆಲವೊಂದು ನಮ್ಮ ಅಡಿಕೆ ಇರ್ಬೋದು ಅಥವಾ ತೆಂಗು ಇರ್ಬೋದು, ಇಂಥ ತೆಂಗಿನಲ್ಲಿಗಿಂತ ನಮ್ಗೆ ಅಡಿಕೆನಲ್ಲಿ ಹಿಡಿಮುಂಡಿಗೆ ಅಂತ ಹೇಳ್ತೀವಿ. ಹಿಡಿಮುಂಡಿಗೆ ಏನಪ್ಪಾ ಅಂತಂದ್ರೆ ಭೂಮಿಯಲ್ಲಿ ಗಾಳಿ ಆಡದೇ ಇರುವಂತ ಸಂದರ್ಭದಲ್ಲಿ ಬರುವಂತ ಒಂದು ಶಾರೀರಿಕ ನ್ಯೂನ್ಯತೆ ಅಂತ ಹೇಳ್ತೀವಿ. ಅದು ಕೂಡ ಹಿಡಿಮುಂಡಿಗೆ ಈ ಒಂದು ಕಪ್ಪು ಜಮೀನಿನಲ್ಲಿ ಆ, ಜಾಸ್ತಿ ಕಂಡುಬರುತ್ತೆ. ಆಮೇಲೆ ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ಸರಿ ಏನಂತಂದ್ರೆ ನಮ್ಗೆ ಈ ಹಿಡಿಮುಂಡಿಗೆ ಯಾವಾಗ ಕಂಡು ಬರುತ್ತೆ ಅಂತಂದ್ರೆ ರೈತರು ಕೆರೆ ಗೋಡು ಮಣ್ಣನ್ನ ಜಾಸ್ತಿ ಹೊಡಿಸಿರ್ತಾರೆ. ಅಂದ್ರೆ ಈ ಕೆರೆ ಮಣ್ಣಲ್ಲೂ ಕೂಡ clay ಕಂಟೆಂಟ್ ಅಥವಾ ನಾವೇನ್ ಜೇಡಿ ಮಣ್ಣು ಅಂತ ಹೇಳ್ತೀವಿ ಅದು ಜಾಸ್ತಿ ಇರ್ತದೆ. ಯಾಕೆ ಅಂತಂದ್ರೆ ಪ್ರತಿ ವರ್ಷ ಮಳೆ ಬಿದ್ದಾಗ ಏನಪ್ಪಾ ಅಂತಂದ್ರೆ ವಿವಿಧ ಆ ಏನ್ ಸುತ್ತಮುತ್ತ ಇರತಕ್ಕಂಥ ಕೆರೆ ಸುತ್ತಮುತ್ತ ಇರತಕ್ಕಂಥ ಜಮೀನಿನಿಂದ ಈ ಒಂದು ಜೇಡಿ ಕಣಗಳು ನೀರಿನ ಜೊತೆ ಕರ್ಕೊಂಡ್ಬಿಟ್ಟು ಹರಿದು ಬಂದು ಆ, ಏನು ಕೆರೆಯಲ್ಲಿ ಸೇರ್ಕಣೆ ಆಗಿರ್ತವೆ. ಅದ್ರ ತೋಟಗಳಿಗೆ ಹೊಡ್ಕೊಂಡಾಗ ಈಗ ಕಡಿಮೆ ಪ್ರಮಾಣದಲ್ಲಿ ಹೊಡ್ಕೊಂಡಾಗ ಇದು ತುಂಬಾ ಚೆನ್ನಾಗಿ clay ಕಂಟೆಂಟ್ ಜಾಸ್ತಿ ಇದ್ದಷ್ಟು ನಮ್ಗೆ ಒಳ್ಳೆ ಚೆನ್ನಾಗಿ ಅದು ಫರ್ಟಿಲಿಟಿನ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಅತಿಯಾದ ಅಮೃತನ ವಿಷ ಅನ್ನಂಗೆ ಅಡಿಕೆ ತೋಟಗಳಲ್ಲಿ ಅತಿ ಹೆಚ್ಚಿನ ಒಂದು ಮಣ್ಣನ್ನು ಹೊಡೆಯೋದ್ರಿಂದ ಸಾಕಷ್ಟು ನಮ್ಗೆ ಏನಪ್ಪಾ ಅಂತಂದ್ರೆ ಎಕರೆಗೆ ಇನ್ನೂರು ಲೋಡು ಮುನ್ನೂರು ಲೋಡೆಲ್ಲ ಹೊಡಿದಿರ್ತಾರೆ. ಒಂದು ಅರ್ಧ ಅಡಿಯಿಂದ ಮುಕ್ಕಾಲು ಅಡಿವರೆಗೂ ಮೇಲ್ಗಡೆ ಹಾಕ್ಬಿಡ್ತಾರೆ. ಇದು ಏನಾಗುತ್ತೆ ಅಂತಂದ್ರೆ ಮೇಲ್ಗಡೆ ಹೆಪ್ಪ ಹಾಕಿದಂಗಾಗಿ ಬೇರುಗಳ ಉಸಿರಾಟ ಆಗಲ್ಲ. ಸೊ ಅಂತ ಸಂದರ್ಭದಲ್ಲಿ ಹಿಡಿಮುಂಡಿಗೆ ಅಂತ ಕಾಣುತ್ತೆ. ಸೊ ಅದಕ್ಕೋಸ್ಕರ ಅಂದ್ರೆ ಮಣ್ಣು ಹೊಡೆಯೋದು ಬಹಳಷ್ಟು ಉತ್ತಮ, ಆದ್ರೆ ಜಾಸ್ತಿ ಹೊಡಿಬಾರ್ದು. ಸೊ ಈಗ ಒಂದು ಹಾಗೆ ನಾವು ಒಂದು ಪ್ರಯೋಗನ ನಿಮ್ಗೆ ಮಾಡಿ ತೋರ್ಸೋದಾದ್ರೆ ಏನಪ್ಪಾ ಅಂತಂದ್ರೆ ಈ ಒಂದು ಎರಡು ಮಣ್ಣನ್ನ ನಾನು ಇಲ್ಲಿ ಇಟ್ಟಿದ್ದೀನಿ. ಒಂದು ಇದು ಜೇಡಿ ಮಣ್ಣು, ಇನ್ನೊಂದು ಏನಪ್ಪಾ ಅಂತಂದ್ರೆ ಒಂದ್ ಸ್ವಲ್ಪ ಮರಳು ಮಿಶ್ರಿತ ಮಣ್ಣನ್ನ ಇಟ್ಟಿದ್ದೀನಿ. ಯಾವ ಮಣ್ಣಿನಲ್ಲೇ ಜಾಸ್ತಿ ನೀರು ಹಿಡಿದುಕೊಳ್ಳುತ್ತೆ ಅಂತ ಹಂಗೆ ಸುಮ್ಮನೆ ಒಂದು ನಿಮ್ಗೆ ಕ್ಯೂರಿಯಾಸಿಟಿಗೋಸ್ಕರ ಈ ಒಂದು ಪ್ರಾತ್ಯಕ್ಷಿಕೆಯನ್ನ ನಿಮ್ಗೆ ಹಾಗೆ ಮಾಡಿ ತೋರಿಸ್ಬೇಕು ಅಂತ ಇದನ್ನ ಮಾಡ್ತಾ ಇರೋದು. ಇಲ್ಲಿ ಅಂತಂದ್ರೆ ಎರಡು ಫನೆಲ್ಗಳನ್ನ ಇಟ್ಟಿದ್ದೀನಿ, ಲಾಳಕೆಗಳನ್ನ. ಇದರಲ್ಲಿ ಈ ನಾವು ಹಾಕಿರೋ ಮಣ್ಣು ಕೆಳಗಡೆ ಹೋಗಬಾರ್ದು ಅಂತ ಸ್ವಲ್ಪ ಈ ಏನು ಫಿಲ್ಟರ್ ಪೇಪರ್ ಅಂತ ಹೇಳ್ತೀವಿ ಅಥವಾ ಟಿಶ್ಯೂ ಪೇಪರ್ ಹಾಕಿದ್ರು ಓಕೆನೆ. ಈ ಟಿಶ್ಯೂ ಪೇಪರ್ನ ಹಾಕಿ ಇದರಲ್ಲಿ ಈ ಮಣ್ಣನ್ನು ಹಾಕ್ತೀನಿ. ಈಗ ಇವೆರಡು ತೂಕ ಮಾಡಿ ಇಟ್ಕೊಂಡಿದ್ದೆ, ಸೇಮ್ ಒಂದೇ ಗಾತ್ರದ ಒಂದು ಒಂದೇ ತೂಕದ ಮಣ್ಣನ್ನ ನಾನು ಇಟ್ಕೊಂಡಿದ್ದೆ. ಈಗ ಎರಡರಲ್ಲೂ ಸ್ವಲ್ಪ ಮಣ್ಣನ್ನು ಹಾಕಿದ್ದೀನಿ. ಎರಡಕ್ಕೂ ನಾನೀಗ ಒಂದು ಐವತ್ತೈವತ್ತು ಎಮ್ ಎಲ್ ಅಷ್ಟು ನೀರನ್ನು ಹಾಕಿ ನೋಡೋಣ. ಇನ್ನೂ ಒಂದು ಏನಂತಂದ್ರೆ ನೋಡ್ಬೇಕು ಅಂತಂದ್ರೆ, ಆ ಎಲ್ಲಿ ನಮ್ಗೆ ಜೋರ್ ಮಳೆ ಆಗುತ್ತೆ ಅಂತ ಸಂದರ್ಭದಲ್ಲಿ ನೀರು ಬೇಗ ಇದರಲ್ಲಿ ಇಂಗಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಆ ಬಿದ್ದಂತ ಮಳೆ ನೀರು ಬೇಗ ಹರಿದು ಹೊರಗಡೆ ಹೋಗ್ಲಿಕ್ಕೆ ಶುರು ಆಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಕಪ್ಪು ಜಮೀನಲ್ಲಿ ನಮ್ಗೆ ಜಾಸ್ತಿ ಮಳೆ ಬಿದ್ದಾಗ ಏನಾಗುತ್ತೆ ಅಂತಂದ್ರೆ ಒಂದು ನಾವೇನು ಎರೋಜನ್ ಅಂತ ಇರ್ತೀವಿ ಅಥವಾ ಈ ಮಣ್ಣಿನ ಒಂದು ಸವಕಳಿ ಶುರು ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ನೋಡ್ರಿ, ನಾವು ಈಗ ನೀರ್ ಹಾಕಿ ಒಂದು ಎರಡು ನಿಮಿಷ ಆಯ್ತು. ಇಲ್ಲೇನಪ್ಪಾ ಅಂತಂದ್ರೆ ಈಗ ಆಲ್ರೆಡಿ ಈ ಕಪ್ಪು ಅಥವಾ ಸಾರಿ ಈ ಕೆಂಪು ಮಣ್ಣಿನಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ನೀರು ಬೇಗ ಬಿಟ್ಕೊಟ್ಬಿಡುತ್ತೆ. ಇಲ್ಲಿ ಬೇಗ ಎಷ್ಟೊಂದು ಜಾಸ್ತಿ ಕಲೆಕ್ಟ್ ಕಲೆಕ್ಟ್ ಆಗಿದೆ. ಬಟ್ ಅದೇ ನಮಗೆ ಕಪ್ಪು ಮಣ್ಣು ನೀರನ್ನೇ ಬಿಟ್ಕೊಡ್ತಾ ಇಲ್ಲ. ಇಲ್ಲಿ ಈಗ ಸ್ಲೋ ಆಗಿ ಹಂಗೆ ಒಂದೊಂದೇ ಒಂದೊಂದೇ ಹನಿ ಬೀಳ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಇದ್ರಲ್ಲಿ ಬೇಗ ನೀರು ಹಿಂಗಲ್ಲ. ಆದ್ರೆ ಒಂದ್ಸರಿ ನೀರು ಹಿಂಕೋತು ಅಂತಂದ್ರೆ ಬೇಗ ಆರಲ್ಲ ಕಪ್ಪು ಜಮೀನಿನಲ್ಲಿ. ಸೊ ಹಾಗಾಗಿ ಸಾಕಷ್ಟು ಸರಿ ನಮ್ಮ ರೈತರು ಕೇಳ್ತಿರ್ತಾರೆ, ಸರ್ ಎಷ್ಟು ದಿನಕ್ಕೊಮ್ಮೆ ತೋಟಕ್ಕೆ ನೀರು ಕೊಡ್ಬೇಕು ಅಂತ. ಇದು ತೋಟಕ್ಕೆ ನೀವು ನೀರು ಕೊಡೋದು ಮಣ್ಣಿನ ಗುಣಧರ್ಮದ ಆಧಾರದ ಮೇಲೆ ಇರುತ್ತೆ. ಅದರಲ್ಲೂ ಕೂಡ ಮಣ್ಣಿನಲ್ಲಿ ಯಾವ ಪ್ರಮಾಣದಲ್ಲಿ ಯಾವ ಯಾವ ಒಂದು ಈ ಒಂದು ಕಣ ಜಾಸ್ತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಒಂದು ಕಪ್ಪು ಮಿಶ್ರಿತ ಮಣ್ಣಿನಲ್ಲಿ ಅಥವಾ ಎರೆ ಮಣ್ಣಿನಲ್ಲಿ ಏನಪ್ಪಾ ಅಂತಂದ್ರೆ ತೋಟಗಳಿಗೆ ಒಂದು ಸುಮಾರು ಸರಿ ಸುಮಾರು ಒಂದು ವಾರದಿಂದ ಹತ್ತು ದಿನ ಹದಿನೈದು ದಿನ ಬೇಸಿಗೆನಲ್ಲಿ ಗ್ಯಾಪ್ ಕೊಟ್ಟು ನಡೀತದೆ. ಅದೇ ನಮಗೆ ಮರಳು ಮಿಶ್ರಿತ ಮಣ್ಣು ಅಥವಾ ಕಲ್ಜರ್ಗ್ ಮಣ್ಣು ಏನಾದ್ರು ಇತ್ತಪ್ಪ ಅಂತಂದ್ರೆ ನಾವೇನಂತಂದ್ರೆ ಬೇಗ ನಾವು ಇರಿಗೇಷನ್ ನ ಮತ್ತೆ ಇನ್ನೊಂದ್ಸರಿ ಕೊಡ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ನೀವು ಗಮನಿಸ್ತಿರ್ಬೋದು, ಇಲ್ಲಿ ಬೇಗ ನೀರು ಹರಿದು ಹೋಗ್ತಾ ಇದೆಯಲ್ಲ, ಇದು ಏನಾಗುತ್ತೆ ಅಂತಂದ್ರೆ ನಾವು ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟಾಗಿರ್ಬೋದು ಅಥವಾ ಯಾವುದೇ ಒಂದು ಸಾವಯವ ಗೊಬ್ಬರಗಳನ್ನು ಕೊಟ್ಟಾಗೂ ಇರ್ಬೋದು, ಅದು ಕನ್ವರ್ಷನ್ ಆಗಿ ಗಿಡಕ್ಕೆ ಸಿಗುವಂತ ಸಂದರ್ಭದಲ್ಲಿ ಏನಾದ್ರೂ ಮಳೆ ಬಂತು ಅಥವಾ ನಾವು ಕೊಡುವಂತ ನೀರು ಜಾಸ್ತಿ ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಏನಾಗುತ್ತೆ ಅಂತಂದ್ರೆ ಆ ನಾವು ಏನ್ ನೀರಾವರಿ ನೀರಿನ ಜೊತೆಗೆ ಮಿಶ್ರಣ ಆಗಿ ನಿಮ್ಗೇನಪ್ಪಾ ಅಂತಂದ್ರೆ ಕರಗಿಬಿಟ್ಟು ಈ ಬೇರಿನ ವಲಯದಿಂದ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನಾವು ಹಾಕಿರಂತಕ್ಕಂಥ ಗೊಬ್ಬರ ಏನಪ್ಪಾ ಅಂತಂದ್ರೆ ಬೇಗ ಲಾಸ್ ಆಗೋ ಚಾನ್ಸ್ ಇರುತ್ತೆ. ಅದೇ ನಾವೇನ್ ಜೇಡಿ ಮಣ್ಣು ಅಂತ ಇರ್ತೀವಿ, ಜೇಡಿ ಜಾಸ್ತಿ ಇದ್ದಷ್ಟು ಜಾಸ್ತಿ ಇದ್ದೊಂದ್ರೆಗೂ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಇರುತ್ತೆ. ಸೊ ಹಾಗಾಗಿ ನಾವೇನ್ ಹೇಳ್ತೀವಿ, ಈ ತೋಟಗಾರಿಕೆ ಬೆಳೆಗಳಲ್ಲಿ ಎಲ್ಲೆಲ್ಲಿ ಮರಳು ಮಿಶ್ರಿತ ಮಣ್ಣಿರುತ್ತೆ ಅಂತ ಸಂದರ್ಭದಲ್ಲಿ ನಾವೇನಪ್ಪಾ ಅಂತಂದ್ರೆ ರಸಗೊಬ್ಬರಗಳನ್ನ ಕೊಡ್ಬೇಕಾದ್ರೆ ಸ್ಪ್ಲಿಟ್ ಡೋಸ್ ಅಲ್ಲಿ ಕೊಡ್ಬೇಕು. ಅಂದ್ರೆ ಈಗ ವರ್ಷದಲ್ಲಿ ಯೂಶುವಲಿ ಏನಪ್ಪಾ ಅಂದ್ರೆ ಎರಡ್ ಸಾರಿ ಕೊಡ್ತಾರೆ ತೋಟಗಳಿಗೆ ಗೊಬ್ಬರವನ್ನ. ಈಗ ನಾವೇನಪ್ಪಾ ಅಂತಂದ್ರೆ ಈ ರೀತಿ ಮರಳು ಮಣ್ಣಿತ್ತಪ್ಪ ಅಂತಂದ್ರೆ ಅಷ್ಟೇ ಗೊಬ್ಬರವನ್ನ ನಾಲ್ಕು ಭಾಗ ಮಾಡಿ ನಾಲ್ಕು ಸರಿ ಕೊಟ್ರೆ ತುಂಬಾ ಚೆನ್ನಾಗಿ. ಅಥವಾ ಸಾಕಷ್ಟು ಜನ ರೈತರು ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ವಾಟರ್ ಸಾಲ್ಯುಬಲ್ಸ್ ಎಲ್ಲ ಬಳಸ್ತಿರ್ತಾರೆ. ಅಂದ್ರೆ ವೆಂಚೂರಿ ಅಂತ ಹೇಳ್ತೀವಿ ನಾವು. ಈ ವೆಂಚೂರಿ ಸಿಸ್ಟಮ್ನ ನಾವು ಅಳವಡಿಸ್ಕೊಂಡ್ವಿ ಅಂತಂದ್ರೆ ಆ ಒಂದು ಸಂದರ್ಭಕ್ಕೆ ಏನು ಗೊಬ್ಬರ ಬೇಕು ಅದನ್ನ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಕೊಡ್ಬೋದು. ಅಂದ್ರೆ ಪ್ರತಿ ತಿಂಗಳು ಅಥವಾ ಪ್ರತಿ ಹದಿನೈದು ದಿನಕ್ಕೊಮ್ಮೆ ನಾವು ಗೊಬ್ಬರವನ್ನ ಕೊಡುವ ರೀತಿಯಲ್ಲಿ ನಾವೇನಪ್ಪಾ ಅಂತಂದ್ರೆ ಮೇಂಟೈನ್ ಮಾಡ್ಕೋಬಹುದು. ಅವಾಗ ಏನಾಗುತ್ತೆ ಅಂತಂದ್ರೆ ಗೊಬ್ಬರದ ಒಂದು ಸಮರ್ಥ ಬಳಕೆ ಆಗುತ್ತೆ, ಜೊತೆಗೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಲಾಸ್ ಆಗಲ್ಲ. ಆಮೇಲೆ ಇಳುವರಿ ಕೂಡ ನಾವು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಿರೀಕ್ಷಿಸಬಹುದು. ಆ ಈಗ ನೋಡ್ರಿ, ಇಲ್ಲಿ ನಿಮ್ಗೆ ನೋಡಿದಂಗೆ ಎರಡಕ್ಕೂ ಸೇಮ್ ಪ್ರಮಾಣದಲ್ಲಿ ನೀರು ಹಾಕಿದ್ರೆ ಇದರಲ್ಲಿ ಜಾಸ್ತಿ ಕಲೆಕ್ಟ್ ಆಗಿದೆ, ಇದರಲ್ಲಿ ಕಡಿಮೆ ಕಲೆಕ್ಟ್ ಆಗಿದೆ. ಆಮೇಲೆ ಮರಳು ಮಣ್ಣಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನೋಡೋದಾದ್ರೆ, ನಾವೇನಾದ್ರೂ ಈ ಮಣ್ಣನ್ನ ಹಿಡ್ಕೊಂಡು ಆ ಇದರಲ್ಲಿ ನೋಡಿದ್ರೆ ನಿಮ್ಗೆ ಏನಪ್ಪಾ ಅಂತಂದ್ರೆ ಮರಳು ಮಣ್ಣಲ್ಲಿ ಈ ರೀತಿ ಏನಾದ್ರೂ ನಿಮಗೆ ಕೈಯಲ್ಲಿ ಈ ತರ ಮಾಡಿದಾಗ ನಮ್ಗೆ ಅದು ಕರಕರ ಅನ್ನೋ ಶಬ್ದ ಬರುತ್ತೆ. ಮತ್ತೆ ಜೊತೆಗೆ ಏನಪ್ಪಾ ಅಂದ್ರೆ ನಾವು ಉಂಡೆ ಮಾಡೋಕ್ಕಾಗಲ್ಲ. ಅದೇ ನಮ್ಗೆ ಕಪ್ಪು ಮಣ್ಣು ಏನಾಗುತ್ತೆ ಅಂತಂದ್ರೆ ಇದರಲ್ಲಿ ಉಂಡೆನು ಮಾಡ್ಬೋದು, ಮತ್ತೆ ಆ ಜಾಸ್ತಿ ನಮ್ಗೆ ಅಥವಾ ರಿಬ್ಬನ್ ನಿಮ್ ಕೈಯಲ್ಲಿ ಹಿಡ್ಕೊಂಡು ಏನಾದ್ರೂ ಅಂತಂದ್ರೆ ಜಾಸ್ತಿ ರಿಬ್ಬನ್ ಆ ತರನು ಕೂಡ ನಾವು ಮಾಡ್ಬೋದು. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಒಂದು ಗೊಬ್ಬರ ನೀಡೋದಕ್ಕಿಂತ ಮುಂಚೆ ಅಥವಾ ನೀರು ಕೊಡೋದಕ್ಕಿಂತ ಮುಂಚೆ ಅಥವಾ ಯಾವುದೇ ಒಂದು ಬೆಳೆಯನ್ನ ನೀವು ಆಯ್ಕೆ ಮಾಡೋದಕ್ಕಿಂತ ಮುಂಚೆ ಆ ಮಣ್ಣಿನ ಒಂದು ಕಣ ರಚನೆಯನ್ನ ನಾವು ನೋಡ್ಕೋಬೇಕು. ಕಣ ರಚನೆ ಅಂತಂದ್ರೆ ಸಾಯಿಲ್ ಟೆಕ್ಸ್ಚರ್ ಅಂತ ಹೇಳ್ತೀವಿ. ಬೇಸ್ಡ್ ಆನ್ ಈಗ ಮಣ್ಣಲ್ಲಿ ಯಾವ್ಯಾವ ಕಣ ಎಷ್ಟೆಷ್ಟಿದಾವೆ ಅಂತ ನಾನು ಅವಾಗ್ಲೇ ಹೇಳಿದ್ನಲ್ಲ, ಆ ಕಣಗಳು ಎಷ್ಟೆಷ್ಟಿದಾವೆ ಅನ್ನೋದು ಆಧಾರದ ಮೇಲೆ ನಾವೇನಪ್ಪಾ ಅಂತಂದ್ರೆ ಈ ಮಣ್ಣಿನ ಒಂದು ವಿಧಗಳನ್ನ ಬೇರೆ ಬೇರೆ ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಆ ಮರಳು ಮಣ್ಣು ಅಂತ ಹೇಳ್ಬೋದು, ಮರಳು ಮಿಶ್ರಿತ ಗೋಡು ಅಂತ ಹೇಳ್ತೀವಿ, ಅಥವಾ ಗೋಡು ಮಣ್ಣು ಅಥವಾ ಗೋಡು ಮಿಶ್ರಿತ ಆ ಜೇಡಿ ಮಣ್ಣು ಅಂತ ಹೇಳ್ತೀವಿ, ಕೊನೆಗೆ ಜೇಡಿ ಮಣ್ಣು ಪೂರ್ತಿ ಅಂತ ಹೇಳ್ತೀವಿ. ಸೊ ಈ ಆಧಾರದ ಮೇಲೆ ನಮ್ಗೆ ಜೇಡಿ ಕಣಗಳೇನಾದ್ರೂ ಜಾಸ್ತಿ ಇತ್ತು ಅಂತಂದ್ರೆ ನೀರನ್ನ ಬಿಡೋದನ್ನ ಸ್ವಲ್ಪ ನಾವೇನಪ್ಪಾ ಅಂತಂದ್ರೆ ಆ ಏನು ಸ್ಕಿಪ್ ಮಾಡ್ಬೋದು ಒಂದು ಎರಡು ಇರಿಗೇಷನ್. ಅದೇ ನಮಗೆ ಮರಳು ಮಣ್ಣು ಜಾಸ್ತಿ ಇತ್ತು ಅಂತಂದ್ರೆ ಇರಿಗೇಷನ್ ಮಾಡ್ಬೇಕಾದ್ರೆ ನಾವು ಜಾಸ್ತಿ ಪದೇ ಪದೇ ನೀರನ್ನ ಕೊಡ್ಬೇಕಾಗತ್ತೆ. ಆಮೇಲೆ ಇನ್ನೊಂದೇನಾಗುತ್ತೆ ಅಂತಂದ್ರೆ ಎಲ್ಲಿ ನಮಗೆ ಈ ಒಂದು ಮಣ್ಣಿನಲ್ಲಿ ಜೇಡಿ ಕಣಗಳು ಜಾಸ್ತಿ ಇರ್ತವೆ ಅಂತ ಮಣ್ಣಿನಲ್ಲಿ ಏನಪ್ಪಾ ಅಂತಂದ್ರೆ ಈ ಕಲ್ಟಿವೇಶನ್ ಮಾಡೋ ಸಂದರ್ಭದಲ್ಲಿ ಶಕ್ತಿ ಜಾಸ್ತಿ ಬೇಕಾಗುತ್ತೆ ಅಥವಾ ಟೈಮ್ ಜಾಸ್ತಿ ಬೇಕು. ಈಗ ಯೂಶುವಲಿ ಏನಪ್ಪಾ ಅಂತಂದ್ರೆ ನಮ್ಗೇನ್ ಕೆಂಪು ಮಣ್ಣು ಮತ್ತೆ ಎರೆ ಜಮೀನಿನಲ್ಲಿ ಒಂದೇ ತರ ನಾವು ಕಲ್ಟಿವೇಶನ್ ಮಾಡೋಕ್ಕಾಗಲ್ಲ. ಎರಡರಲ್ಲೂ ಈಗ ಪ್ಲೋಯಿಂಗ್ ಮಾಡ್ಬೇಕು ಅಂತಂದ್ರೆ ಯೂಶುವಲಿ ಎರೆ ಮಣ್ಣಿನಲ್ಲಿ ಜಾಸ್ತಿ ಟೈಮ್ ತಗೊಳುತ್ತೆ. ಯಾಕಂತಂದ್ರೆ ಅವು ಕಣಗಳು ಒತ್ತೊತ್ತಾಗಿ ಕುಂತಿರೋದ್ರಿಂದ ಏನಪ್ಪಾ ಅಂದ್ರೆ ನಾವು ಅದನ್ನ ಡಿಸ್ಟರ್ಬ್ ಮಾಡ್ಬೇಕು ಅಂತಂದ್ರೆ ಸಾಕಷ್ಟು ನಮ್ಗೆ ಶ್ರಮ ಬೇಕಾಗುತ್ತೆ. ಈ ಒಂದು ಜೇಡಿ ಮಣ್ಣಲ್ಲಿ ನಾವು ಪದೇ ಪದೇ ಕಲ್ಟಿವೇಶನ್ ಮಾಡೋದ್ರಿಂದ ಈಗ ಹಸಿ ಸ್ವಲ್ಪ ಹಸಿ ಇದ್ದಾಗ ಏನಾದ್ರೂ ನಾವು ಜಾಸ್ತಿ ಕಲ್ಟಿವೇಶನ್ ಮಾಡಕ್ ಹೋದ್ವಿ ಅಂತಂದ್ರೆ ಮಣ್ಣಿನ ಕೆಳಪದರ ಏನಪ್ಪಾ ಅಂತಂದ್ರೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪದೇ ಪದೇ ಕಲ್ಟಿವೇಶನ್ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗ್ತದೆ. ಬಟ್ ಕಲ್ಟಿವೇಶನ್ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಮತ್ತೆ ಮಣ್ಣಲ್ಲಿ ಗಾಳಿ ಮಾಡೋದು ಹೇಗೆ ಅಂತಂದ್ರೆ ನಾವೇನಾದ್ರೆ ಸಾವಯವ ಗೊಬ್ಬರಗಳನ್ನ ಜಾಸ್ತಿ ಬಳಸೋದಿರ್ಬೋದು, ಅಥವಾ ಏನು ನಮ್ಗೆ ಈ ಹಸಿರು ಗೊಬ್ಬರಗಳು ಅಂತ ಹೇಳ್ತೀವಿ. ಹಸಿರು ಗೊಬ್ಬರಗಳಿಂದ ಈ ಒಂದು ಈ ತರ ಜೇಡಿ ಮಣ್ಣಿನಲ್ಲಿ ಗಾಳಿ ಆಡೋ ಹಾಗೆ ನಾವು ಮಾಡ್ಬೋದು. ಹಸಿರು ಗೊಬ್ಬರಗಳಂತ ಡಯಂಚ ಇರ್ಬೋದು, ಸೆಣಬು ಇರ್ಬೋದು, ಅಥವಾ ಯಾವ್ದಾದ್ರು ದ್ವಿದಳ ಧಾನ್ಯವನ್ನ ನಾವು ಅಲ್ಲಿ ಬೆಳೆದ್ಬಿಟ್ಟು ಅದನ್ನ ಅಲ್ಲೇ ಮುಗಿಸಿ ಹೊಡೆಯೋದ್ರಿಂದ ಏನಪ್ಪಾ ಅಂದ್ರೆ ಹಸಿರು ಗೊಬ್ಬರ ಅಂತ ಹೇಳ್ತೀವಿ. ಆ ರೀತಿ ಈ ಒಂದು ಜೇಡಿ ಮಣ್ಣನ್ನ ನಾವು ನಿರ್ವಹಣೆ ಮಾಡ್ಬೋದು. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಈ ಜೇಡಿ ಕಣಗಳಲ್ಲಿ ಯೂಶುವಲಿ ಏನಪ್ಪಾ ಅಂದ್ರೆ ಜಾಸ್ತಿ ಇದ್ದಂಗೆ ನಮ್ಮ ಜಮೀನಲ್ಲಿ ಏನಪ್ಪಾ ಅಂತಂದ್ರೆ ಪಿ ಎಚ್ ಜಾಸ್ತಿ ಇರೋ ಚಾನ್ಸ್ ಇರುತ್ತೆ. ಎಸ್ಪೆಷಲಿ ಏನು ಕಪ್ಪು ಜಮೀನು ಅಂತ ಹೇಳಿದೆ, ಪಿ ಎಚ್ ಜಾಸ್ತಿ ಇರೋದು ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸ್ವಲ್ಪ ಜಿಪ್ಸಮ್ನ ಹಾಕೊಳ್ಳೋದಿರ್ಬೋದು. ಯೂಶುವಲಿ ಏನಪ್ಪಾ ಅಂತಂದ್ರೆ ಈಗ ರಬಿ ಸೀಸನ್ ಅಲ್ಲಿ ಅಥವಾ ನಾವೇನು ಹಿಂಗಾರು ಸೀಸನ್ ಅಂತ ಹೇಳ್ತೀವಿ, ಅಂತ ಸಂದರ್ಭದಲ್ಲಿ ಬಹಳಷ್ಟು ಜನ ರೈತರು ಏನಪ್ಪಾ ಅಂತಂದ್ರೆ ಈಗ ಜೋಳ ಇರ್ಬೋದು, ಕಡಲೆ ಇರ್ಬೋದು, ಅವುಗಳನ್ನ ಈ ಒಂದು ಜೇಡಿ ಮಣ್ಣಲ್ಲಿ ಮಾತ್ರ ಬೆಳೀತಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಜೇಡಿ ಮಣ್ಣಲ್ಲಿ ತೇವಾಂಶ ಹಾಗೆ ಇರುತ್ತೆ. ಸೊ ಅದು ಬೆಳೆ ಮುಗಿಯೋವರೆಗೂ ಕೂಡ ತೇವಾಂಶವನ್ನ ಗಿಡಕ್ಕೆ ಒದಗಿಸಿರುತ್ತೆ. ಸೊ ಹಾಗಾಗಿ ಜೇಡಿ ಮಣ್ಣಲ್ಲಿ ಆ ತರದ ಬೆಳೆಗಳನ್ನ ಮಾಡ್ಬೋದು. ಬಟ್ ನಮಗೆ ಈ ಮರಳು ಮಿಶ್ರಿತ ಮಣ್ಣಿನಲ್ಲಿ ಆ ರೀತಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಧನ್ಯವಾದಗಳು.